ಅದೇ ಬರ್ರಿ, ಇದು ಒಂಥರ ನಮ್ಮದು ಗವಿ ಇದ್ದಂಗೆ. ಮತ್ತೆ ಇಲ್ಲಿ ಜಾಬು ಇರಲಿಲ್ಲ ಮೊದಲೇ, ಸೀರಿಯಲ್ ಮಾಡ್ತಿದ್ದೆ. ಸೀರಿಯಲ್ ಮಾಡ್ತೀನಿ ಅಂತ ನಂಬ್ಕೊಂಡು ಇವ್ರು ಬಂದರು.
ರೆಸಾರ್ಟ್ ತರ ಫೀಲ್ ಆಗ್ತಾ ಇದೆ.
ರೆಸಾರ್ಟ್ ಅಂತಲ್ಲ, ಒಂದು ಸುಮ್ಮ ಅನುಕೂಲಕರವಾಗಿ ಇರಲಿ ಅಂಥೇಳಿ. ಅವರು ಮೇಡಮ್ ಹೈಸ್ಕೂಲ್ ಟೀಚರ್ ಇದ್ರು ಇಲ್ಲಿ ವಿಜಯನಗರ ಸರ್ವಜ್ಞ ಇನ್ಸ್ಟಿಟ್ಯೂಷನಲ್ಲಿ.
ಇಲ್ಲಿ ವಿಜಯನಗರ ಶ್ರೀ ಸರ್ವಜ್ಞ ಅಲ್ಲಿ
ಧಾರವಾಡದಾಗಿದ್ದಾಗ ಆ್ಯಕ್ಚುಲಿ ನನ್ನ ಪುಸ್ತಕಗಳು ಭಾಳ ಐತೆ, ಒಂದು ನಾಲ್ಕು ಐದು ಚೀಲ ಪುಸ್ತಕನ ಅಲ್ಲೇ ಬಿಟ್ಟು ಬಂದಿದ್ದೀನಿ.
ಓಕೆ.
ನನಗೆ ಇಡ್ಲಿಕ್ಕೆ ಜಾಗನೇ ಇರಲಿಲ್ಲ, ಮನುಷ್ಯರಿಗೆ ಇರಲಿಕ್ಕೆ ಜಾಗ ಇಲ್ಲ, ಇನ್ನು ದೇವ್ರುಗಳಿಗೆಲ್ಲ ಎಲ್ಲಿ ಮನೆ ಕಟ್ಟೋದು ಅಂತ. ಟೀಚರ್ ಇದ್ದಾರೆ ಅವರು ಮಿಸ್ಸಸ್ಸು ಇಲ್ಲೇ ಅಲ್ಲಿ ಆನೇಕಲ್ ಕಡೆ.
ಹ್ಮ್
ನಮ್ಮ ಬ್ರದರ್ನು ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ಎಫ್ ಡಿ ಸಿ ಇದ್ದಾರೆ ಅಲ್ಲಿ.
ಅಂದ್ರೆ ನಿಮ್ಮ ಫ್ಯಾಮಿಲಿ ಫುಲ್ ಗೌರ್ಮೆಂಟ್ ಎಂಪ್ಲಾಯಿ ಆಗ್ಬಿಟ್ಟು
ಯಾವತ್ತು ಪ್ರಳಯ ಆಗುತ್ತೆ ಅಂತ ಹೇಳಿದ್ರು, ಇವ್ರು ನಂಬೋದಿಲ್ವಲ್ಲ.
ಹೇಳಿದ್ರು ಸರ್.
ಅವತ್ತೇ ನಾನು ಭೂಮಿ ಪೂಜೆ ಮಾಡ್ತೀನಿ ಅಂದ್ಬಿಟ್ಟು ನಸ್ಕಿನ ಜಾವ ನೆನಪಾಯ್ತು.
ಪ್ರಶಸ್ತಿ ಶ್ರೀಮತಿ ಅಂಜುಟಿಗೆ ಸಮಾವು ಅಂತಲೇ ಬಂದಿದೆ ಅದು.
ಓಕೆ.
ಅಂದ್ರೆ ಅವ್ರು ನನ್ನ ಹೆಸರು ಶ್ರೀಮತಿ ಅಂದ್ರೆ ನಾನು ಹೆಣ್ಮಗಳು ಅಂತಲೇ ತಿಳ್ಕೊಂಡು ಪ್ರಶಸ್ತಿ ಕೊಟ್ಟಿದ್ದರು ನಮ್ಮ ಫ್ಯಾಮಿಲಿ.
ಸುಮ್ಮನೆ ಖಾಲಿ ಗೋಡೆ ಬಿಡೋದಕ್ಕಿಂತ ತುಂಬಾ
ಅದೇ ಅದೇ
ಆಸೆ ಈ ಥರ ಫೋಟೋಸ್ ಹಾಕಬೇಕು, ಮಾಡಬೇಕು.
ಡೆಕೋರೇಟಿವ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ.
ಆ ಥರದ್ದು ನಾವು ಹಂಗೊಂದು ಮಾಡ್ಕೊಂಡಿರೋಂಥದ್ದು ಸಹಜವಾಗಿದೆ. ಅಂಬೇಡ್ಕರ್ದು ಸಮಗ್ರ ಬರಹಗಳು ಆ್ಯಕ್ಚುಲಿ ಇಪ್ಪತ್ತೈದು ಸಂಪುಟ ಸುಮ್ಮನೆ ಇಟ್ಕೊಂಡಿರ್ತೀನಿ. ಆಮೇಲೆ ಇದು ಭಾಳ ಇಂಪಾರ್ಟೆಂಟ್ ನೋಡಿ, ಇದೊಂದು ಸೀರೀಸ್ ಇದೆ ನನ್ನ ಹತ್ರ. ಯಾವುದಿದು? ನಾಗರಿಕತೆಯ ಕತೆ. ಇದು ವಿಲ್ ಡುರೆಂಡೋ ಇವರಿಬ್ಬರು ಗಂಡ ಹೆಂಡತಿ ಇಡೀ ಜಗತ್ತಿನ ನಾಗರಿಕತೆಗಳ ಬಗ್ಗೆನೇ ಅವರು ಸಂಪುಟಗಳು ಬರೀತಾರೆ.
ವಾ.
ಸುಮಾರು ಹತ್ತು ಸಂಪುಟಗಳು
ನಾಸ್ತಿಕರು, ನಾವು ಆಸ್ತಿಕರು, ನಾವು
ಹ್ಮ್ ಹ್ಮ್
ಆ ಥರ.
ಆಧ್ಯಾತ್ಮವಾದಿಗಳು, ಅವರು ಕ್ರಾಂತಿಕಾರಿ, ನಾವು ಬಲಪಂಥೀಯ, ಅವ್ರು ಎಡಪಂಥೀಯ.
ಹ್ಮ್ ಹ್ಮ್ ಸಂಗಮೇಶ್ ಉಪಾಸೆಯವರ ಬದುಕಿನ ಕತೆಗೆ ಸ್ವಾಗತ.
ಈ ಕಡೆ ಇದು ನಾನು ನನಗೆ ಇದು ನನಗಾಗಿನೇ, ಅಂದರೆ ಓದಲಿಕ್ಕೆ ಅಥವಾ ಏನರ ಬರೀಲಿಕ್ಕೆ ಇಲ್ಲಿನೂ ಅವೇ ಇದೆ ನೋಡಿ. ಇದು ಇತ್ತೀಚೆಗೆ ನಾನು ಧಾರವಾಡಕ್ಕೆ ಹೋದಾಗ ಕನ್ನಡ ಸಾಹಿತ್ಯ ಪ ಧಾರವಾಡದವರು ಕನ್ನಡ ಶಾಲ್ಮಲ ಅಂತ ಅಲ್ಲಿ ಎಂಬತ್ನಾಲ್ಕನೇ ಸಾಹಿತ್ಯ ಸಮ್ಮೇಳನ ಆಯ್ತಲ್ಲ, ಅವರು ಮಾಡಿರ್ತಕ್ಕಂಥದ್ದು.
ಹ್ಮ್ ಓಕೆ ಓಕೆ.
ಅದು ಅವರು ಕೊಟ್ಟಿದ್ದು ಒಂದು ಸುಮ್ಮನೆ ನೆನಪಿನ ಕೊಟ್ಟರೆ ಕೊಟ್ಟಿರೋದಂಥದ್ದು.
ಹ್ಮ್ ಹ್ಮ್
ಆಮೇಲೆ ಇಲ್ಲಿ ಅದೇ ಇಲ್ಲೇ ನಾನು ಓದಲಿಕ್ಕೆ ಬರಲಿಕ್ಕೆ ಇಲ್ಲಿದೆ ನೋಡಿ. ಅದೇ ಓದಲಿಕ್ಕೆಲ್ಲ ಇಲ್ಲಿ ಇಟ್ಕೊಂಡು ನೋಡಿದ್ದೆ ಅಂಬೇಡ್ಕರ್ದು ಸಮಗ್ರ ಬರಹಗಳು ಆ್ಯಕ್ಚುಲಿ ಇಪ್ಪತ್ತೈದು ಸಂಪುಟ ಸುಮ್ಮನೆ ಇಟ್ಕೊಂಡಿರ್ತೀನಿ. ಆಮೇಲೆ ಇದು ಭಾಳ ಇಂಪಾರ್ಟೆಂಟ್ ನೋಡಿ, ಇದೊಂದು ಸೀರೀಸ್ ಇದೆ ನನ್ನ ಹತ್ರ. ಯಾವುದಿದು? ನಾಗರಿಕತೆಯ ಕತೆ. ಇದು ವಿಲ್ ಡುರೆಂಡೋ ಇವರಿಬ್ಬರು ಗಂಡ ಹೆಂಡತಿ ಇಡೀ ಜಗತ್ತಿನ ನಾಗರಿಕತೆಗಳ ಬಗ್ಗೆನೇ ಅವರು ಸಂಪುಟಗಳು ಬರೀತಾರೆ.
ವಾವ್,
ಸುಮಾರು ಹತ್ತು ಸಂಪುಟಗಳು. ಇದು ಭಾಳ ಇಂಪಾರ್ಟೆಂಟ್.
ನಾನು ಓದಬೇಕು ಸರ್ ಈ ಪುಸ್ತಕಗಳನ್ನ.
ಇದು ಓದಿ ಇದು ಇದು ತಗೊಳ್ಳಿ, ಇದು ನಮ್ಮ ಭಾಷಾ ಭಾರತಿಯವರು ಅನುವಾದ ಮಾಡಿದ್ದಾರೆ. ಆ್ಯಕ್ಚುಲಿ ನಮಗೆಲ್ಲ ನೋಡಿ ಇದು ಸಿಗ್ತಾನೆ ಇರಲಿಲ್ಲ, ಯಾಕಂದ್ರೆ ನಮಗೆ ಅಂಥ ಇಂಗ್ಲೀಷು ಬರೋದಿಲ್ಲ, ಹಿಂದಿನೂ ಬರೋದಿಲ್ಲ.
ಹ್ಮ್ ಹ್ಮ್ ಖಂಡಿತ.
ಕನ್ನಡದಲ್ಲಿ ಓದಲಿಕ್ಕೆ ಮಾಡಿದ್ದು ಈ ಕನ್ನಡ ಭಾಷಾ ಭಾರತಿಯವರು ಇದು ಸಮ ಇದು ಮಾಡಿದ್ದಾರೆ, ಅನುವಾದ ಮಾಡಿದ್ದಾರೆ.
ಓಕೆ,
ಇದು ಸಿಕ್ಕರೆ ತಗೊಂಡು ಓದಿ ಇಡೀ ಜಗತ್ತಿನ ನಾಗರಿಕತೆ ಹೇಗೆ ಹುಟ್ಟಿತು ಅಂತ ಎಲ್ಲರಿಗೂ ಗೊತ್ತಾಗುತ್ತೆ.
ಎಲ್ಲ ಗೊತ್ತಾಗುತ್ತೆ.
ನಾವು ಸಹಜವಾಗಿ ಗ್ರೀಕ್ ನಾಗರಿಕತೆ ಭಾಳ ಪ್ರಾಚೀನವಾದ ನಾಗರಿಕತೆ, ಸುಮಾರು ಕ್ರಿಸ್ತಪೂರ್ವ ಹತ್ತು ಸಾವಿರ ವರ್ಷಗಳ ಹಿಂದೆ ಇತ್ತು ಅಂತೀವೋ, ಅಥವಾ ನಮ್ಮ ಸಿಂಧೂ ನದಿಯ ನಾಗರಿಕತೆ ಅಂದಾಜು ಮೂರು ಸಾವಿರ ಮೂರುವರೆ ಸಾವಿರ ವರ್ಷ ಹಿಂದಿತ್ತು ಅಂತ ನಾವೆಲ್ಲ ಓದ್ತೀವಿ.
ಓಕೆ,
ಪ ಆ ಥರದ್ದು ಮೆಸೊಪೊಟೇಮಿಯ ನಾಗರಿಕತೆ, ಹೀಗೆ ಹೀಗೆಲ್ಲ ನಾಗರಿಕತೆಗಳ ಬಗ್ಗೆನೂ ಅಲ್ಲಿ ಇದೆ. ಹಾಂ, ಇದು ನನಗೆ ಮೊಟ್ಟ ಮೊದಲು ಭಾರತೀಯ ಕರ್ನಾಟಕ ಸಂಘದಿಂದ ಈ ಪ್ರಶಸ್ತಿ ಬಂದಿದ್ದು ನೈಂಟಿ ಸಿಕ್ಸ್ ಇರಬೇಕೇನದು.
ಹೌದು, Six.
ನನಗೆ ನಾನು ಅವಾಗ ನಂದು ಹೆಸರು ಸಂಗಮೇಶ್ ಉಪಾಸೆ ಅಂತ ಈಗಿರೋದು. ಅವಾಗ ನಾನು ಅಂಜುಟಿಗೆ ಸಮ್ಮಾವು ಅಂತ, ಕುವೆಂಪು ಅವ್ರದ್ದು ಹೆಂಗೆ ಕುಪ್ಪಳ್ಳಿ ವೆಂಕಟ ಪುಟ್ಟಪ್ಪ ಅಂತಿದೆಯಲ್ಲ ಹಂಗೆ ನಾನು ಬರಹಗಾರ ನಂದು ಸಂಗಪ್ಪ ಮಾದೇವಪ್ಪ ಉಪಾಸೆ ಇರಬೇಕು ಅಂತ. ಸಮ್ಮಾವು ಅಂದರೆ ಸಂಗಪ್ಪ ಮಾದೇವಪ್ಪ ಉಪಾಸೆ, ಅಂಜುಟಿಗೆ ಅನ್ನೋದು ನಮ್ಮೂರ ಹೆಸರು. ಅಂಜುಟಿಗೆ ಸಮ್ಮಾವು ಅನ್ನೋ ಕಾವ್ಯನಾಮದಿಂದನೇ ನಾನು ಅವಾಗ ಬರಿತಿದ್ದೆ. ನಾನು ಧಾರವಾಡದಾಗಿದ್ದಾಗೆಲ್ಲ ಪ ಪಾಟ್ಲಿ ಪುಟ್ಟಪ್ಪ ಅವ್ರ ಪ್ರಪಂಚ, ನಮಗೆ ಇನ್ನೂ ಬೇರೆ ಬೇರೆ ಪರಂಜ್ಯೋತಿ ಅಂತ ಒಂದು ಬರ್ತಿತ್ತು, ಆ ಪತ್ರಿಕೆಗಳಿಗೆಲ್ಲ ನಾನು ಬರಿತಿದ್ದೆ. ನನಗೆ ಆವಾಗ ಪ್ರಶಸ್ತಿ, ನಾನು ದೇಹ ಮತ್ತು ಮನಸ್ಸು, ನಾನು ಫಿಲಾಸಫಿ ಸ್ಟೂಡೆಂಟು, ದೇಹ ಮತ್ತು ಮನಸ್ಸು ಅನ್ನೋದು ಒಂದು ನನ್ನ ಲೇಖನ ಇದೆ, ಅದು ಭಾಳ ಇಂಪಾರ್ಟೆಂಟ್ ಲೇಖನ. ಅದಕ್ಕೆ ಪ್ರಶಸ್ತಿ ಬಂದಿತ್ತು.
Okay.
ಅದಕ್ಕೆ ಬಂದಿದ್ದು ಪ್ರಶಸ್ತಿ ಶ್ರೀಮತಿ ಅಂಜುಟಿಗೆ ಸಮ್ಮಾವು ಅಂತಲೇ ಬಂದಿದೆ ಅದು.
Okay.
ಅಂದ್ರೆ ಅವ್ರು ನನ್ನ ಹೆಸರು ಶ್ರೀಮತಿ ಅಂದ್ರೆ ನಾನು ಹೆಣ್ಮಗಳು ಅಂತಲೇ ತಿಳ್ಕೊಂಡು ಪ್ರಶಸ್ತಿ ಕೊಟ್ಟಿದ್ದರು. ಆಮ್ಯಾಗ ನಾನು ಇಲ್ಲಿ ಬೆಂಗಳೂರಿಗೆ ಬಂದಾಗ ಸೀರಿಯಲ್ನಲ್ಲೂ ಸಂಜುಟಿಗೆ ಸಮ್ಮಾವು ಅಂತಲೇ ಸ್ಕ್ರೋಲ್ ಓಡ್ತಿತ್ತು. ಸೀರಿಯಲ್ ಆದಮೇಲೆ ಹೋಗ್ತದೆ ಕಲಾವಿದರ ಹೆಸರೆಲ್ಲ. ನನಗೆ ಕೇಳೋರು, ನಾನು ಅವಾಗೆಲ್ಲ ವಠಾರ, ಮನೆ ಮನೆ ಕತೆ, ಮಿಂಚಿನ ಬಳ್ಳಿ ಇವೆಲ್ಲ ಮಾಡುವಾಗ, ಈ ನೋಡ್ರಿ ಇಲ್ಲಿ ಒಬ್ರು ಕಲಾವಿದರು ಇದ್ದಾರೆ, ಅಂಜುಟಿಗೆ ಸಮ್ಮಾವು ಅಂತಿದ್ದೀರಿ, ಅದು ಯಾರು ಅಂತ ಗೊತ್ತಾಗ್ತಾ ಇಲ್ಲ ಅಂತ ನನಗೆ ಕೇಳ್ತಿದ್ರು ಅವರು.
Okay. ಹೆಸರು ಹುಡ್ಗನ ಹುಡುಗಿನ ಅಂತ ಕನ್ಫ್ಯೂಸ್.
ಹೆಸರು ಹುಡುಗಿನ ಹುಡುಗಿ ಗೊತ್ತಿಲ್ಲ ನೋಡಿ, ಸಮ್ ಹ್ಯಾ ಹೂ ಅಂತ. ನಾವು ವಾಲ್ಟರ್ ಡಿಸೋಜ ಅಂತಿದ್ದಾರೆ ರಂಗ ನಿರ್ದೇಶ ಅವರು, ಸಮ್ ಹ್ಯಾ ಹೂ ಅಂತ ಕಾಮಿಡಿ ಮಾಡ್ತಿದ್ರು. ಹಂಗಾಗಿ ಅಂಜುಟಿಗೆ ಸಮ
ಇನ್ನು ಅಲ್ಲ, ಫಾರಿನರ್ಸ್ ಅವಾಗ ಬಂದ್ರೆ ನಿಮ್ಮ ಹೆಸರು ಹೇಗೆ ಪ್ರೊನೌನ್ಸ್ ಮಾಡೋರು ಅಂತ ನಾನು ಇಮ್ಯಾಜಿನೇಷನ್ ಮಾಡ್ಕೊಳ್ತಾ ಇದ್ದೆ.
ಹೌದೌದು, ಸ್ಯಾಮ್ ಹ್ಯಾ ಹೂ ಅಂತ ಹಂಗೆ ನನಗೆ ಕಾಮಿಡಿ ಮಾಡೋರು, ಸಮ್ ಹ್ಯಾ ಹೂ, ಸಮ್ ಹ್ಯಾ ವ್ಯೂ ಅಂತೂ ಅನ್ನೋರು ಹಂಗೆ.
ಹ್ಯಾಂಡ್ ಓಕೆ
ಸೊ ಆ ಥರದ್ದಿತ್ತು. ಈಗ ಅದು ಡಾಕ್ಟರ್ ಸಂಗಮೇಶು ಸಂಗಪ್ಪ ಉಪಾಸೆ, ಸಂಗಮೇಶ್ ಉಪಾಸೆ ಮಾಧ್ಯಮಕ್ಕೆ ಬಂದಾಗ ಅದು ಸಹಜವಾಗಿ ಕಷ್ಟ, ನೆನಪಿಡ್ಲಿಕ್ಕೆ ಕಷ್ಟ ಆಗುತ್ತಲ್ಲ, ನಾನೇ ಬೇಡ ಅವನು ಅಷ್ಟು ಕಷ್ಟದಿಂದ ನೆನಪು ಹೆಸರು ಇಟ್ಕೊಳ್ಳೋದು ಕಷ್ಟ, ನೆನಪು ಏನು ಹೆಸರು ನೆನಪಿಟ್ಕೊಳ್ಳೋದು ಬೇಡ ಅಂತ ಹೇಳಿ ಅದು ಚೇಂಜ್ ಮಾಡಿ
ಅಂತ ಚೇಂಜ್ ಮಾಡಿ ಹೆಸರು ಬೇಗ ಕನೆಕ್ಟ್ ಆಗಬೇಕು ಜನಕ್ಕೆ ಅಂತ ಹೇಳಿ.
ಸಂಖ್ಯಾಶಾಸ್ತ್ರದಿಂದ ಏನು ಬದಲು ಮಾಡಿಲ್ಲ ನಾನು.
ಓಕೆ.
ಅದು ನೆನಪಿರ್ಲಿಕ್ಕೆ ಯಾರೋ ಹಂಗಂದ್ರು, ಏನ್ರಿ ಇಷ್ಟು ಕಷ್ಟದ ಹೆಸರು ಯಾಕ್ರಿ ಇಟ್ಕೊಂಡಿರಿ ನಾವನ್ನದು
ಹೌದು, ಆ ಹೆಸರನ್ನೇ ಕರೆಯೋದು ಕಷ್ಟ ಆಗೋದಲ್ಲ.
ಕರೆಯೋದು ಕಷ್ಟ, ಅದಕ್ಕೆ ಬೇಡ ಅನ್ನ ನಾನೇ ಇಲ್ಬಿಟ್ರಿ ನಾವು ನಾಳಾಗೋಲಿ ಅಂತೇಳಿ ಸಂಗಮೇಶ್ ಉಪಾಸೆ ಅಂತ. ಹಾಂ, ಇದು ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಸಾ ಆ ಥರ ಸುಮಾರು ಶಿಬಿರ ಮಾಡಿದ್ದೀನಿ ನಾನು.
ಓಕೆ.
ಸಾಹಿತ್ಯ ಅಕಾಡೆಮಿದು ಅಥವಾ ಅಲ್ಲಿ ಎನ್ ಐ ಎಫ್ ಎಮ್ದು ಅದು ಹೇಳಿದ್ನಲ್ಲ ಟ್ರೈನಿಂಗ್ದು, ಆ ಥರದ್ದು ಎಲ್ಲ ಕಡೆ ಇದಾವೆ ಬೇರೆ ಬೇರೆ.
ಹ್ಞೂ ಹ್ಞೂ ಇಲ್ಲಿ ಜಾಲಿ ಮೂಡಲ್ಲಿ ಇದ್ದೀರಲ್ಲ ಸರ್.
ಎಲ್ಲಿ ಹೌದು, ಇದು ನಾವು ಇದಕ್ಕೆ ಹೋಗಿದ್ದೆವು, ಇದು ಒರಿಸ್ಸಾ ಅನಿಸುತ್ತೆ ರೀ.
ಓಕೆ
ಒರಿಸ್ಸಾಕ್ಕೆ ಹೋದೆ, ನನ್ನ ತಾಯಿ, ನನ್ನ ಹೆಂಡತಿ, ಮಗಳು ಎಲ್ಲ ಒರಿಸ್ಸಾ ಅಲ್ಲಿ ಭುವನೇಶ್ವರಕ್ಕೆ ಹೋದಾಗ, ಪುರಿ ಹೋದಾಗ, ಆಮೇಲೆ ಬೋಧಗಯ, ಅದೆಲ್ಲ ಇತ್ತೀಚೆಗೆ ನನ್ನ ತಾಯಿ ಫ್ಯಾಮಿಲಿ ಟ್ರಿಮ್.
ಓಕೆ. ಫ್ಯಾಮಿಲಿ ಟ್ರಿಪ್ ಎಲ್ಲ ಹೋಗ್ತಾ ಇರ್ತೀರಾ?
ಹೌದು, ನನ್ನ ತಾಯಿ ಸಲುವಾಗಿ ಹೋಗಿದ್ದು, ಅವ್ರಿಗೆ ವಯಸ್ಸಾಯಿತು, ಇನ್ನು ಮುಂದೆ ಕರ್ಕೊಂಡು ಅಲ್ಲಿ ಇಲ್ಲಿ ತಿರ್ಗಾಡ್ಲಿಕ್ಕಾಗಲ್ಲ ಅಂಥೇಳಿ ನಾನು, ನಮ್ಮ ತಂಗಿ ಒಬ್ಬರಿದ್ದಾರೆ, ಅವ್ರ ಯಜಮಾನ್ರಲ್ಲ ಅವರು, ನಾನು, ನಮ್ಮ ಹೆಂಡತಿ, ಮಗಳು ಎಲ್ಲರೂ ಒಂದು ರೌಂಡು ಅವರಿಗೆ ನಾರ್ತ್ ಇಂಡಿಯಾ ಒಂದು ಭಾಗ ತೋರಿಸ್ಕೊಂಡ್ಬಂದೆ.
ಓಕೆ. ಹ್ಞೂ ಹ್ಞೂ ಓಕೆ
ನನಗೆ ಸಮಯ ಸಿಕ್ಕಾಗ ನಾನು ಬೇರೆ ಕಂಟ್ರಿ ಆ ಥರದ್ದು ಹೋಗ್ತಾ ಇರ್ತೀವಿ. ಯಾರೇ ಕರಿತಿರ್ತಾರೆ ಕಲಾವಿದರು. ಮೊನ್ನೆ ಕವಿಗೋಷ್ಠಿಗೆ ಒಮನ್ಗೆ ಹೋಗಿದ್ದೆ, ಮಸ್ಕಟ್ಟಿಗೆ. ಅದಕ್ಕಿಂತ ಮುಂಚೆ ಮಲೇಷಿಯಾ ಯಾವುದೋ ಕಾರ್ಯಕ್ರಮಕ್ಕೆ ಹೋಗಿದ್ದೆ, ಅದಕ್ಕಿಂತ ಮುಂಚೆ ಇಂಡೋನೇಷ್ಯಾ ಬಾಲಿಗೆ ಹೋಗಿದ್ವಿ.
ಓಕೆ
ಹೀಗೆ ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ಇದಕ್ಕೆ ಹೋಗ್ತಾ ಇರ್ತೀವಿ.
ಓಕೆ. ನಿಮ್ಮ ಬಾತ್ ಡಬ್ಬೆಲ್ಲ ಇದೆಯಲ್ಲ ವಾಶ್ರೂಮಲ್ಲೆಲ್ಲ? ಹ್ಞೂ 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 ಫುಲ್ಲು ರೆಸಾರ್ಟ್ ಥರ ಫೀಲ್ ಆಗ್ತಾ ಇದೆ.
ಇಲ್ಲ, ಅದು ಸುಮ್ಮನೆ ರೆಸಾರ್ಟ್ ಅಂತಲ್ಲ, ಒಂದು ಸುಮ್ಮ ಅನುಕೂಲಕರವಾಗಿ ಇರಲಿ ಅಂಥೇಳಿ ಸಮಯ ಸಂದರ್ಭಕ್ಕೆ.
ಓಕೆ.
ಈಗ ನಾನು ಬೆಳಿಗ್ಗೆ ಇದು ಪ್ರಾಕ್ಟೀಸ್ ಎಲ್ಲ ಮಾಡಿ ಬರ್ತೀನಿ, ಏನು ಹೇಳ್ರಿ ಡಾನ್ಸ್ ಪ್ರಾಕ್ಟೀಸು ಈ ಥರದ್ದು ಬಂದಾಗ ಅದಕ್ಕೆ ಅನುಕೂಲಕರವಾದ ಏನಂತೀರಿ ವ್ಯಾಯಾಮ ಗೇಮ್ ಮಾಡಿದಾಗ ಅದಕ್ಕೆ ಪೂರಕವಾದಂಥ ಒಂದು ವಾತಾವರಣ ಇರಲಿ ಅಂತ ಅದನ್ನು ಮಾಡಿ.
ಹ್ಮ್. ಟೋಟಲ್ ಆಗಿ ಹಾಗಾದ್ರೆ ಇದುವರೆಗೂ ಎಷ್ಟು ಲಕ್ಷಣ ಪುಸ್ತಕಗಳಿಗೆ ಇನ್ವೆಸ್ಟ್ ಮಾಡಿದ್ರಿ ಅಂತ ನಾನು ಕೇಳಬೇಕಾಗುತ್ತೆ ಸರ್.
ಲಕ್ಷಗಳು ಅಂತೇನಲ್ಲ, ನನಗೆ ಸಹಜವಾಗಿ ಎಲ್ಲರೂ ಹೋದಾಗ ಇದೆ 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 ಆ ಥರದ್ದು ಸುಮಾರಿದೆ.
ಸರ್ ಒಂದೊಂದು ವ್ಯಾಲ್ಯೂಮೇ ಎಷ್ಟು ಸಾವಿರ ಇರುತ್ತೆ ಸರ್?
ನಾನು ಧಾರವಾಡದಾಗಿದ್ದಾಗ ಆ್ಯಕ್ಚುಲಿ ನನ್ನ ಪುಸ್ತಕಗಳು ಭಾಳ ಐತೆ, ಒಂದು ನಾಲ್ಕು ಐದು ಚೀಲ ಪುಸ್ತಕನ ಅಲ್ಲೇ ಬಿಟ್ಟು ಬಂದಿದ್ದೀನಿ.
ಓಕೆ.
ನನಗೆ ಇಡ್ಲಿಕ್ಕೆ ಜಾಗನೇ ಇರಲಿಲ್ಲ, ಅವೆಲ್ಲ ಎಲ್ಲಿ ಹೋದವು ಅಂತೂ ಗೊತ್ತಿಲ್ಲ.
ಹ್ಮ್ ಹ್ಮ್.
ಆಮೇಲೆ ಒಂದಷ್ಟು ನೆನಪಿನ ಕಾಣಿಕೆಗಳು ಅಲ್ಲೆಲ್ಲ ನಾನು ಮಾಡೋದೆಲ್ಲನೂ ಅಲ್ಲೇ ಬಿಟ್ಟು ಬಂದಿದ್ದೀನಿ, ಅವು ಯಾವ ತರಲೇ ಇಲ್ಲ ನಾನು, ಯಾಕಂದ್ರೆ ಬರೀ ಬಸ್ ಹಿಡ್ಕೊಂಡು ಬಂದಂಥವು ನಾನು. ಸೊ ಇವೆಲ್ಲ ಬೆಂಗಳೂರಿಗೆ ಬಂದಾಗಲೇ ಆಗಿರುವಂಥದ್ದು. ಈಗ ಏನಾಗುತ್ತೆ, ಸಹಜವಾಗಿ ನಾವೆಲ್ಲರೂ ಕಾರ್ಯಕ್ರಮಕ್ಕೆಲ್ಲ ಹೋದಾಗ ಮಾಡಿದಾಗ ಕಾಣಿಕೆಗಳಾಗಿ ಏನೇನೋ ಕೊಡ್ತಿರ್ತಾರೆ, ಆ ಥರದ್ದೆಲ್ಲನೂ ಇದೆ.
ಹ್ಮ್. ನೀವೇ ಓನಾಗಿ ಎಷ್ಟು ಪರ್ಚೇಸ್ ಮಾಡ್ತೀರಾ ವರ್ಷಕ್ಕೆ?
ನಾನು ನಾನು ತೋ ನನಗೆ ಬೇಕು ಅಂದದ್ದು ನಾನು ಪರ್ಚೇಸ್ ಮಾಡ್ತೀನಿ. ನನಗಿಂಥ ಪುಸ್ತಕ ಬೇಕು ಅಂದು ನಾನಾಗೇನೆ ಹೋಗ್ತೀನಿ, ತರ್ತೀನಿ, ಅಥವಾ ಯಾರಿಗಾರು ಹೇಳಿ ತರಿಸ್ಕೋತೀನಿ, ಅಥವಾ ಈಗೆಲ್ಲನೂ ಅನುಕೂಲ ಇದೆಯಲ್ಲ ಪೋಸ್ಟಿಗೆ ಆ ಥರದ್ದೆಲ್ಲ. ಬಟ್ ಇನ್ನು ಕೆಲವೆಲ್ಲ ಹೋದಾಗ ಕಾಣಿಕೆಯಾಗಿ ಕೊಟ್ಟದ್ದಿರ್ತದೆ, ಅಥವಾ ಯಾರೋ ಕೊಡ್ತಾರೆ. ಎಲ್ಲರೂ ಹೋದಾಗ ಇತ್ತೀಚೆಗೆ ಪುಸ್ತಕ ಕೊಡೋ ಒಂದು ಸಂಪ್ರದಾಯ ಜಾಸ್ತಿ ಆಗಿದೆ, ಒಳ್ಳೆಯದೇ ಅದು. ನಾನು ಕೂಡ ಅದನ್ನು ಪುಸ್ತಕ ಯಾರಿಗಾದರೂ ಕೂಡ ನಾನು ಪುಸ್ತಕ ಕೊಡ್ತೀನಿ, ನಾನು ಪುಸ್ತಕನೇ ಕೊಡುವ ಒಂದು ಸಂಪ್ರದಾಯ ಇಟ್ಕೊಂಡಿದ್ದೀನಿ.
ಓಕೆ. ಅಂದ್ರೆ ಎಷ್ಟು ಸಾವಿರ ಪುಸ್ತಕಗಳ ಕಲೆಕ್ಷನ್ ಇದೆ?
ಸಾಕು ಸಾವಿರ ಲೆಕ್ಕನಲ್ಲಿ ಇದು ನೋಡೋ ಕಲೆಕ್ಷನ್ ಇರಬೇಕು, ಒಂದು ನಾಲ್ಕೈದು ಸಾವಿರ ಇರ್ಬೋದೇನ್ರಿಪ್ಪ, ಇರ್ಬೋದೇನೋ ಆ ಥರದ್ದು.
ಕಲೆಕ್ಷನ್. ಹ್ಮ್ ಹ್ಮ್ ಹ್ಮ್.
ಅಂದರೆ ಇಲ್ಲಿದೆ, ಅಲ್ಲಿದೆ, ಮೇಲಿದೆ, ಆ ಥರದ್ದು ಇರ್ಬೋದು ಆ ಥರ, ಗೊತ್ತಿಲ್ಲ ನಾನೇನು.
ಅಲ್ಲಿ ಕವಿತೆನ ನೀವೇ ಬರ್ದಿರೋದು?
ಅದು ಹೌದು, ನನ್ನ ಕಾವ್ಯ ಅಂತ ಅದು.
ಓಕೆ.
ನಾನು ಮ ಅದು ಯಾವುದೋ ನೆನಪಿನ ಕಾಣಿಕೆಯಾಗಿ ಕಾರ್ಯಕ್ರಮಕ್ಕೆ ನಾನು ನನ್ನ ಪುಸ್ತಕ ಬಿಡುಗಡೆ ಇರಬೇಕು, ಸುಮಾರು ಹತ್ತಾರು ಪುಸ್ತಕಗಳೆಲ್ಲ ಬಂದಿದೆಯಲ್ಲ, ಆ ಪುಸ್ತಕ ಬಿಡುಗಡೆ ಟೈಮ್ನಾಗ ನನ್ನ ಕಾವ್ಯ ಅಂದರೆ ಏನು ಅನ್ನೋದು ಅದು ಬರೆದಿರೋದು.
ಹ್ಮ್.
ಅಂದರೆ ಎತ್ಕೊಂಡು ನನ್ನ ಕಾವ್ಯ ಅಂದರೆ ಎತ್ಕೊಂಡವ್ರು ಕೂಸಿದ್ದಂಗೆ ಅನ್ನೋ ಥರ.
ಓಕೆ.
ಬಿತ್ತಿದ ಏನೋ ಇದೆ ಕೊನೆಗೆ ಅದು, ಬಿತ್ತಿದರೆ ಬೆಳೆ, ಎತ್ಕೊಂಡವ್ರು ಕೂಸು, ಹಿಂಗೇನೇನೋ ಬರೆದಿದ್ದೀನಿ ಅದರಲ್ಲಿದೆ ಆ ಥರದ್ದು.
ಓಕೆ.
ಹ್ಞೂ ಮೇ ಮೇಲೆ ಹೋಗೋಣವಾ?
ಮೇಲೆ ನೋಡೋಣ ನಿಮ್ಮನೇನ. ಹ್ಮ್ ಹ್ಮ್.
ಓಕೆ, ಅದೇ ಬರ್ರಿ. ಇದು ಒಂಥರ ನಮ್ಮದು ಗವಿ ಇದ್ದಂಗೆ ಮಧ್ಯೆ ಇಲ್ಲಿ ಇಲ್ಲಿ ನಾವು ನಮ್ಮ ಮನೆಯವರು.
ನಮಸ್ತೆ.
ನಮಸ್ಕಾರ.
ಹಾಂ, ನಿಮ್ಮ ಪ್ರೇಮ ಸಂಗಮ ಜೋಡಿಯಾಗಿ ನೋಡಿದ್ರೆ ಚೆನ್ನಾಗಿರುತ್ತೆ ಇವಾಗ.
ಹಾಂ, ಹೌದು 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 ಪ್ರೇಮ ಸಂಗಮ ಅಂತ
ಅದಕ್ಕೆ ಮನೆ ಹೆಸರು ಪ್ರೇಮ ಸಂಗಮ.
<laughs> ನಿಮ್ಮೂರವ್ರೇನಾ?
ಇಟ್ಟಿದ್ದೀವಿ.
ಯಾವ ಸೈಡ್ ಅವರು?
ಇವರು ಗುಲ್ಬರ್ಗದವರು, ಗುಲ್ಬರ್ಗ ಆಳಂದು, ಅಲ್ಲಿ ಗುಲ್ಬರ್ಗ ಆಳಂದ ಹತ್ರ, ಆಳಂದನೇ ಅವರು ಪ್ರಾಪರು,
ಆಳಂದ್
ಓಕೆ.
ಅಲ್ಲಿ ಅವರೇ, ಕ ಉತ್ತರ ಕರ್ನಾಟಕ ಭಾಗನೇ ಅದನ್ನು.
ಹಾಂ ತಾಲೂಕು. ಅಲ್ಲೇ ನನ್ನ ಡಿಗ್ರಿ ಮುಗೀತು.
ಹ್ಮ್ ಹ್ಮ್ ಹ್ಮ್.
ಹ್ಞೂ ಅವರು ಇಲ್ಲಿ ಅಲ್ಲಿ M A B Ed M A.
ಆಮೇಲೆ B Ed Gulbarga.
ಹ್ಞೂ.
ಹ್ಞೂ
ಮದುವೆ ಆದಮೇಲೆ ಎಮ್ ಎ ಮುಗಿಸ್ಕೊಂಡೆ.
Okay, well educated.
ಹಾಂ, ಅವರು ಮೇಡಮ್ ಹೈಸ್ಕೂಲ್ ಟೀಚರ್ ಇದ್ರು ಇಲ್ಲಿ ವಿಜಯನಗರ ಸರ್ವಜ್ಞ ಇನ್ಸ್ಟಿಟ್ಯೂಷನಲ್ಲಿ, ಇಲ್ಲಿ ಹೈಸ್ಕೂಲ್ ಟೀಚರ್ ಅವರು, ಕನ್ನಡ ಟೀಚರು.
ಇಲ್ಲಿ ವಿಜಯನಗರ ಶ್ರೀ ಸರ್ವಜ್ಞಲ್ಲಿ ಒಂದು ಆರು ವರ್ಷ ಕನ್ನಡ ಟೀಚರಾಗಿ ಮಾಡಿದೆ.
ಓಕೆ. ಅಂದರೆ ಮದುವೆ ಆದ್ಮೇಲೆ ಜಾಬ್ ಸಿಕ್ಕಿದ್ದ ಮುನ್ ಹೇಗೆ ಮುಂಚೆನೇ ಜಾಬ್ ಸಿಕ್ಕಿದ್ದ ಸರ್ ನಿಮಗೆ?
ಹಾಂ,
ಅಲ್ಲ, ನನಗೆ ಜಾಬು ಇರಲಿಲ್ಲ ಮೊದಲೇ, ಸೀರಿಯಲ್ ಮಾಡ್ತಿದ್ದೆ, ಸೀರಿಯಲ್ ಮಾಡ್ತೀನಿ ಅಂತ ನಂಬ್ಕೊಂಡು ಇವ್ರು ಬಂದರು.
ಸೀರಿಯಲ್ಲು ಸಿನಿಮಾ ಅದೆಲ್ಲ ಮಾಡ್ತಾಯಿದ್ರು.
ಇರಿ ಸರ್, ನಿಮ್ಮ ಪ್ರೇಮ ಕಥೆನ ಮೇಡಮ್ನ ಕೇಳ್ತೀನಿ. ಹೆಂಗೆ ಮೇಡಮ್ ಇವ್ರು ಕನೆಕ್ಟ್ ಆಗಿದ್ದು ನಿಮಗೆ ಸಂಗಮೇಶ್ ಸರ್?
ಹೀಗೆ ನಮ್ಮ ಅತ್ತಿಗೆ ಕಡೆ ರಿಲೇಷನ್ನು. ಆಮೇಲೆ ಮೊದಲೆಲ್ಲ ಸೀರಿಯಲ್ಲು ಸಿನಿಮಾ ಅದೆಲ್ಲ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಬಟ್ ಕೆ ಎ ಎಸ್ ಎಲ್ಲ ಬರೆದಿದ್ರು. ಒಂದು ಎಂಟು ವರ್ಷ ಆಗಿತ್ತು, ಕಾಯ್ತಾಯಿದ್ರು ಅವರು.
ಹ್ಞೂ ಹ್ಞೂ
ಅವ್ರ ಜಾಬ್ ಆಗುತ್ತೆ ಅಂತ ಅವರು, ಇಲ್ಲಿ ನಾನಂತೂ ಬಿ ಎಡ್ ಮುಗಿಸಿದ್ದೆ, ನಂದಾಗುತ್ತೆ ಅಂತ ಅವ್ರು ಅಂದ್ಕೊಂಡಿದ್ರು.
ಹ್ಮ್. ಹ್ಮ್. ಹ್ಮ್.
ಸೊ ಅದೇನಾಯಿತು, ಮದುವೆ ಆಗಿ ಒಂದು ವಾರ ಕಳೆದಿಲ್ಲ, ಕೋರ್ಟಿ ಸುಪ್ರೀಂ ಕೋರ್ಟಿಂದ ಅನೌನ್ಸ್ ಆಯಿತು, ಈ ಥರ ಈ ಥರ ಅವರೆಲ್ಲ ಕೋರ್ಟಲ್ಲಿ ಫೈಟ್ ಮಾಡಿದ್ದು, ಆಮೇಲೆ ಸೆಲೆಕ್ಟ್ ಆಗಿದ್ದು, ಇದೆಲ್ಲ ಅನೌನ್ಸ್ ಆಗಿ ಭಾಳ ಖುಷಿ ಆಯಿತು.
ಓಕೆ. ಹ್ಮ್. ಓಕೆ. ಮ ಅಂದರೆ ಹುಡುಗನ ನೀವು ಸೀರಿಯಲ್ ಸಿನಿಮಾದಲ್ಲಿ ಇದ್ದಾನೆ ಅಂತ ಇಷ್ಟಪಟ್ರಾ ಅಥವಾ ಕೆ ಎ ಎಸ್ ಬರೆದಿದ್ದಾನೆ ಅಂತ, I A ಬರೆದಿದ್ದಾರೆ ಅಂತ ಇಷ್ಟಪಟ್ರಾ, ಹೇಗೆ ಏನು?
ಇಲ್ಲ ಇಲ್ಲ, ಹಾಗೇನಿಲ್ಲ. ಮೊದಲು ಸೀರಿಯಲ್ಲೆಲ್ಲ ಮಾಡಿದ್ರು ಅವ್ರು, ಕಂಪೌಂಡ್ರ್ ಗೋವಿಂದ ಆಗಿ ಹೇಳ್ತಾ ಇದ್ದರು, ಈ ಥರ ನಾನೆಲ್ಲ ಮಾಡಿದ್ದೀನಿ ನೋಡು ಅಂತ.
ಹ್ಞೂ, ಫೇಮಸ್ಸು.
ಅವತ್ತು ಆವಾಗೆಲ್ಲ ಟಿ ವಿ ನಮ್ಮಲ್ಲೂ ಇರಲಿಲ್ಲ, ಆರಂಭದಲ್ಲಿ ಟಿ ವಿ ಇರಲಿಲ್ಲ.
ಹಾಂ, ನಮ್ಮಲ್ಲೂ ಟಿ ವಿ ಇರಲಿಲ್ಲ ಅವಾಗ ನಾವು ಮಾಡೋ
ಹ್ಞೂ.
ಸೊ ಇವ್ರು ಹೇಳಿದಾಗ ನಾನು ಪಕ್ಕದ ಮನೆಗೆ ಹೋಗಿ ನೋಡಿ ಬಂದೆ, ಈ ಟಿ ವಿ ಕನ್ನಡದಲ್ಲಿ ಈ ಥರ ಬರ್ತಾ ಇದೆ ಅಂತ.
ಓಕೆ. ಹ್ಞೂ.
ಹಾಂ, ಆವಾಗ ತುಂಬ ಖುಷಿ ಆಯಿತು.
ಓಕೆ.
ಏನೋ ಅಚೀವ್ ಮಾಡೇ ಮಾಡ್ತಾರೆ ಅಂತ ನಂಬಿಕೆ ಇತ್ತು ನನಗೆ.
ಓಕೆ.
ಹ್ಞೂ,
ಬೆಂಗಳೂರು ಅಡ್ಜಸ್ಟ್ ಆಯಿತು ಬಿಜಾಪುರದವ್ರಿಗೆ?
ಹಾಂ, ಅಡ್ಜಸ್ಟ್ ಆಯಿತು.
ಅಡ್ಜಸ್ಟ್ ಆಯಿತಾ?
ಈ ಆ್ಯಕ್ಚುಲಿ ತದ್ವಿರುದ್ಧ ಇಬ್ಬರು.
ಓಕೆ.
ಅವರು ನೋಡಿದ್ರೆ ಏನಂದರೆ ನಾಸ್ತಿಕರು, ನಾವು ಆಸ್ತಿಕರು, ನಾವು
ಹ್ಞೂ. ಹ್ಞೂ.
ಆ ಥರ
ಆಧ್ಯಾತ್ಮವಾದಿಗಳು, ಅವರು ಕ್ರಾಂತಿಕಾರಿ, ನಾವು ಬಲಪಂಥೀಯ, ಅವ್ರು ಎಡಪಂಥೀಯ.
ಹ್ಞೂ. ಓ,
ಬಟ್ ಅವ್ರ ಪುಸ್ತಕಗಳು ಬರೆದಿರೋದು ಹಾಗೇ ಇದೆ,
ಆ ಥರ ಏನಿಲ್ಲ,
ಅಂದರೆ ಮ್ಯಾಗ್ನೆಟ್ ಅದೇ ರೀತಿ ಅಲ್ವಾ, ಪ್ಲಸ್ ಮೈನಸ್ ಕನೆಕ್ಟ್ ಆಗೋದು.
ಎಲ್ಲ ಹಾಗೆ ಇದೆ.
ಹಾಗೆ
ಹಾಂ.
ಅವ್ರು ಗಾಂಧಿ ಮೆಟ್ಟು ಬೇಕು ಬರೆದ್ರು, ದೇವರುಗಳಿಗೆ ಎಚ್ಚರಿಕೆ ಬರೆದ್ರು, ಅವ್ರು ಬರೆದಿರೋದು ಹಾಗೇ ಇದೆ.
ಹ್ಞೂ. ಓಕೆ.
ಆದರೂ ಪ್ಲಸ್ ಮೈನಸ್ ಅಂದಾಗೆ ನಡೆದಿದ್ದೆ ಅಟ್ರ್ಯಾಕ್ಷನ್ನು, ಅಟ್ರ್ಯಾಕ್ಟಾಗಿ ಜೀವನ ಅಂತೂ ಸುಖವಾಗಿ ನಡೀತಾ ಇದೆ.
ಓ, ಅದೇ ರೀತಿ ಅಟ್ರಾಕ್ಟ್ ಆಗೋದು. ಹಾಂ. ಹ್ಞೂ. ಸಾಕ್ತಾ. ಮದುವೆಗೆ ಎಷ್ಟು ವರ್ಷ ಆಯಿತು?
ಮದುವೆ ಆಗಿ ಇಪ್ಪತ್ತೊಂದು ರನ್ನಿಂಗು, ಇಪ್ಪತ್ತು ಮುಗೀತು.
ಹ್ಞೂ ಹ್ಞೂ ಹ್ಞೂ.
ಮೊನ್ನೆ ಅದಕ್ಕೆ ಹಾಕಿದರು, ಇಪ್ಪತ್ತೊಂದನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ ಅಂತ.
ಓ, ಕಂಗ್ರ್ಯಾಚುಲೇಷನ್. ಎಷ್ಟು ಜನ ಮಕ್ಕಳು?
ಸರ್, ಮೇಡಮ್ ಒಬ್ಬಳೆ
ಓಕೆ.
ಒಬ್ಬಳೆ
ಏನು ಮಾಡ್ತಾ ಇರೋದು?
ಒಬ್ಬಳಿದ್ದಾಳೆ. ಖುಷಿ
ಆಕೆ ಓದ್ಲಿಕತ್ತಾಳೆ ಇಲ್ಲಿ.
ಏನು ಓದ್ತಾರೆ?
ಹಾಂ, ಹೇಳ್ದೆ.
ಸಿಕ್ಸ್ತ್
ಹಾಯ್ ಹಾಯ್, ಬಂದಾಗ ಸಿಕ್ಕಿದ್ಲು.
ಹಾಂ, ಆಕಿನೇ ಆಕಿನೇ ಈಗ ಆರನೇ ಹೇಳ್ತಂಗೆ
ಓಕೆ ಓಕೆ.
ಸಿಕ್ಸ್ತ್.
ಎಷ್ಟನೇ
ಸಿಕ್ಸ್ತ್ ಓದ್ತಾ ಇರೋದಾ? ಹೇಳಿ, ನಿಮ್ಮಪ್ಪ ಹೇಗೆಲ್ಲ ಖುಷಿ ಆಗುತ್ತೆ ಅಂತ ಒಂದೇ ಸೆಂಟೆನ್ಸ್ ಹೇಳಿ ಮುಗಿಸ್ಬಿಟ್ರೆ. ನೆಕ್ಸ್ಟ್ ಮಗಳನ್ನ ಸಿನಿಮಾ, ಸೀರಿಯಲ್, ಆಫೀಸರ್ ಏನು ಮಾಡೋ ಪ್ಲ್ಯಾನ್ ಇದೆ ಸರ್?
ಅಲ್ಲೇ ಮನೆ ರಂಜಾನಲ್ಲಿ ಇಬ್ಬರು ಮಾಡಿದ್ದಾರೆ, ರಂಜಾನ್
ಓಕೆ.
ಹಾಂ, ಅವ್ರ ಸಿನಿಮಾದಲ್ಲಿ
ಫಿಲಮಲ್ಲಿ ನಮ್ಮ ಸಲುವಾಗಿ ಅಂತ.
ಹ್ಞೂ.
ಬಟ್ ಓದಬೇಕು ಅಂತ ನೋಡೋಣ್ರಿ, ಓದಿ ಮುಂದೆ ಏನಾಗುತ್ತೆ.
ಒಳ್ಳೆ ಆಫೀಸರ್ ಮಾಡಿ.
ಅವ್ರ ಜೊತೆ ಒಂದೊಂದು ಸಲ ಡ್ಯಾನ್ಸ್ ಅದೆಲ್ಲ ಮಾಡ್ತಾ ಇರ್ತಾರೆ.
ಒಳ್ಳೆ ಮಾಡ್ತಾಳೆ, ಆಸಕ್ತಿ ಇದೆ. ಭರತನಾಟ್ಯ ಎಲ್ಲ ಮಾಡ್ತಾಳೆ.
ಭರತನಾಟ್ಯ ಕ್ಲಾಸ್ ಹಾಕಿದ್ದೀವಿ,
ಹ್ಞೂ ಹ್ಞೂ ಹ್ಞೂ.
ಹಾಂ, ಭರತನಾಟ್ಯ ಮಾಡ್ತಾಳೆ.
ಚೆನ್ನಾಗಿ ಮಾಡ್ತಾಳೆ ಭರತನಾಟ್ಯ.
ಓಕೆ.
ಅದು ರಂಜಾನ್ದು ಅಲ್ಲಿ
ಓಕೆ
ಹ್ಞೂ, ಅದೆಲ್ಲ ಹಾಂ ಹಾಂ ಇದೆ.
ನಾವು ಆ್ಯಕ್ಟ್ ಮಾಡಿರೋದು.
ಅಲ್ಲಿ ಇಬ್ಬರು ಇದ್ದಾರೆ ಅಲ್ಲಿ.
ಸರ್, ಇಲ್ಲಿ ಬಂದರೆ ಕಂಪ್ಲೀಟಾಗಿ ಫ್ಯಾಮಿಲಿ ಫೋಟೋಸ್ ಎಲ್ಲ ನೋಡ್ಬೋದು ನಾವು.
ಹಾಂ, ಯಾವುದಿದು ನಮ್ಮ ಮನೆಯೊಳಗೆ ಸುಮ್ಮ ಮತ್ತೀಗ ನಮ್ಮ ಫ್ಯಾಮಿಲಿ
ಸುಮ್ಮನೆ ಖಾಲಿ ಗೋಡೆ ಬಿಡೋದಕ್ಕಿಂತ ತುಂಬ
ಅವ್ರಿಗೆ ಒಂಥರ
ಅದೇ ಅದೇ
ಡೆಕೋರೇಟಿವ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
ಆಸೆ, ಈ ಥರ ಈ ಥರ ಫೋಟೋಸ್ ಹಾಕಬೇಕು, ಮಾಡಬೇಕು.
ಆ ಥರದ್ದು ನಾವು ಹಂಗೊಂದು ಮಾಡ್ಕೊಂಡಿರುವಂಥದ್ದು ಸಹಜವಾಗಿದೆ.
ಹಾಂ,
ಎಲ್ಲ ಕಡೆ ಅದೇ ಇದೆ, ಎಲ್ಲನೂ ಎಲ್ಲ ಕಡೆಯೂ ಆ ಥರನೇ ಇದ್ದಾವೆ ಸಹಜವಾಗಿಯೇ.
ಓಕೆ, ಗ್ರೇಟ್. ಹ್ಞೂ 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 ಹ್ಞೂ. ಸಿ ಸಿ ಕ್ಯಾಮ್ರಾ ಎಲ್ಲ ಫುಲ್ ಪ್ರೊಟೆಕ್ಟ್ ಬೆಂಗಳೂರಲ್ಲ?
ಹಾಂ ಹೌದು, ಇದು ಸ್ವಲ್ಪ ಬೆಂಗಳೂರು ಅನ್ನೋದನ್ನು ಒಂದು, ಮತ್ತು ಸಹಜವಾಗಿ ಇವು ನಾವು ಎಲ್ಲ ಸುಮ್ಮನೆ ಏನಂತೀರಿ.
ಆಮೇಲೆ ಮೇನ್ ಡೋರ್ ಆ್ಯಕ್ಚುಲಿ ಸೂರ್ಯ ಇದೆ ಅಲ್ವಾ ನಮಗೆ
ಹಾಂ, ನಮಗೆ ಸಿ ಸಿ ಟಿ ವಿ ಮತ್ತು ಸಹಜವಾಗಿ
ಹಾಂ.
ಅನಿವಾರ್ಯ.
ಪ್ರೊಟೆಕ್ಷನು
ಹೌದು.
ಹಾಂ,
ಇಂಪಾರ್ಟೆಂಟು. ನಾವು ಬ ಆ ಥರದ್ದು ಆ ದೃಷ್ಟಿಯಿಂದನೂ ಒಂದು ಸೆಕ್ಯೂರಿಟಿನೂ ಇಂಪಾರ್ಟೆಂಟ್ ಅಲ್ಲ, ಹಾಗಾಗಿ ಆ ದೃಷ್ಟಿಯಿಂದನೂ ಅದನ್ನು ಹಾಕ್ಕೊಂಡಿದ್ದೀವಿ.
Okay, great great. ಎಷ್ಟು ಎಷ್ಟು ದಿನ ಆಯಿತು ಸರ್ ಮನೆ ಕಟ್ಟಿ ಮುಗಿಸೋದಕ್ಕೆ ನೀವು ಪ್ಲಾನಿಂಗ್ ಎಲ್ಲ
ಒಂದಷ್ಟು ನಾನು
ಹೆಂಗೆ ಅಂದರೆ
ಮಾಡಿ?
ಹಾಂ ಅದೇ
ಹನ್ನೆರಡು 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 ಮನೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಹಾಂ,
ಯಾವತ್ತು ಪ್ರಳಯ ಆಗುತ್ತೆ ಅಂತ ಹೇಳಿದ್ರು, ಇವ್ರು ನಂಬೋದಿಲ್ವಲ್ಲ.
ಹೇಳಿದ್ರು ಸರ್.
ಅವತ್ತೇ ನಾನು ಭೂಮಿ ಪೂಜೆ ಮಾಡ್ತೀನಿ ಅಂದ್ಬಿಟ್ಟು ನಸ್ಕಿನ ಜಾವ ನೆನಪಾಯ್ತು, ಬಂದುಬಿಟ್ಟು ಇಬ್ಬರು ಅದನ್ನು ಮಾಡಿದ್ವಿ.
ಚೆನ್ನಾಗಾಯ್ತಲ್ಲ ಇವಾಗ?
ಹಾಂ ಅದೇ ಮೇಡಮ್ಮೇ ಪೂರ ಎಲ್ಲ ನೀರೆಲ್ಲ ಹೊಡೆದಿರೋದು, ಸೂಪರ್ವಿಷನ್ ಮಾಡಿರೋದು.
ಹತ್ತತ್ರ ಒಂದು ಮುಕ್ಕಾಲು ವರ್ಷ ತಗೋತು.
ಹಾಂ,
ಹ್ಞೂ ಹ್ಞೂ.
ಆಮೇಲೆ ಹದಿನಾಲ್ಕರಲ್ಲಿ ಬಂತು.
ನಿಮ್ಮ ತಂದೆ ತಾಯಿಗಳು ನೋಡಿ ಫಸ್ಟ್ ರಿಯಾಕ್ಷನ್ ಹೇಗಿತ್ತು ಮನೆ ಎಲ್ಲ?
ನಮ್ಮ ತಾಯಿ ಇದ್ದಾರೆ, ಜೊತೆ ಇದ್ದಾರೆ. ಈಗ ನಮ್ಮ ನಮ್ಮ ತಂದೆ ಇಲ್ಲ, ಹನ್ನೆರಡರಲ್ಲೇ ಅವ್ರು ಹೋದರು. ನಾವು ಈ ತಾಯಿ ಇಲ್ಲೇ ಇದ್ದಾರೆ, ನಮ್ಮ
ಓಕೆ, ತಾಯಿ ಇಲ್ಲೇ ಇದ್ದಾರೆ.
ತಂದೆ
ಸಿಸ್ಟ್ರು ಊರಿಗೆ ಹೋಗಿದ್ದಾರೆ.
ಹ್ಞೂ ಹ್ಞೂ.
ನಮ್ಮ ತಾಯಿ ಅಲ್ಲಿ ಸಿಸ್ಟ್ರು ಊರಿಗೆ ಹೋಗಿದ್ದಾರೆ, ಅಲ್ಲೇನೋ ಬಾಣಂತನ ಅಲ್ಲಿ ಹೋಗಿದ್ದಾರೆ, ಇಲ್ಲೇ ಇರ್ತಾರೆ.
ಅಲ್ಲಿ ಬಾಣಂತನ ಆಗಿದೆ
ಇಲ್ಲಿ ನಮ್ಮ ಬ್ರದರ್ ಮನೆ ಅಲ್ಲಿರ್ತಾರೆ ಅವರು.
ಓಕೆ,
ನಮ್ಮ ತಂದೆ ಇರಲಿಲ್ಲ, ಅಲ್ಲಿನ ಕ್ವಾರ್ಟರ್ಸದಲ್ಲಿ ಇದ್ದಾಗಿದ್ದರು. ಒಂದು ಐದು ವರ್ಷ ಇದ್ದರು. ನನ್ನ ನಂದಿನಿ ಲೇಔಟಲ್ಲಿ ಇದ್ದೆ ನಾನು, ಸುಮಾರು ಏಳು ವರ್ಷ ಅಲ್ಲೇ ಇದ್ದೇನೆ. ಅಲ್ಲಿ ಇದ್ದರು ನಮ್ಮ ತಂದೆ.
ಏಳು ವರ್ಷ.
ಇಲ್ಲಿ ಮನೆಗೆ ಬಂದಾಗಿರಲಿ. ನಮ್ಮ ತಾಯಿ ಇದ್ದರೆ ಅವರೆಲ್ಲ ಖುಷಿ ಪಡ್ತಾರೆ, ಒಂದು ಇಲ್ಲಿ ನಮ್ಮ ಜೊತೆನೇ ಇರ್ತಾರಲ್ಲ.
ಎಷ್ಟು ರೂಮು ಸರ್ ಟೋಟಲ್ ಆಗಿ?
ಡಬಲ್ ಬೆಡ್ರೂಮ್ ಇದೆ, ಏನು ದೊಡ್ಡ ಮನೆ ಏನಲ್ಲ, ತರ್ಟಿ ಫಾರ್ಟಿ ಜಾಗ ಇದೆ ಸಣ್ಣದು. ಡಬಲ್ ಬೆಡ್ರೂಮ್, ಒಂದು ಕುಟುಂಬ ಇರೋದಕ್ಕೆ ನನ್ನ ಮಗಳಿಗೊಂದು ನಮಗೊಂದು. ಇಲ್ಲಿ ಕಿಚನ್ ಇದೆ, ಇದೊಂದು ಹಾಲ್ ಅಷ್ಟೇ.
ಕಿಚನ್ ಯಾವ ರೀತಿ ಪ್ಲ್ಯಾನ್ ಮಾಡಿದ್ದೀರಾ ನೋಡ್ಬೇಕು ಸರ್.
ಕಿಚ ಪ್ಲ್ಯಾನ್ ಅಂತ ಸಿಂಪಲ್ ಆಗಿ ಇದೆ ಅಂತ ಏನು ಯಾವುದು ಅಂತ ಲಕ್ಸುರಿ ಅನ್ನೋದು ಏನೂ ಇಲ್ಲ.
ಏನಿಲ್ಲ, ಸಿಂಪಲ್ ಆಗಿ,
ಅವು ನಾರ್ಮಲ್.
ಒಂದು ಅದು ಸಮ್ ನಾರ್ಮಲ್, ಒಂದು ಒಂದು ಖರ್ಚು ಕಮ್ಮಿ ಆಗಿ ಇರಬಹುದಾದಂಥದ್ದು, ತುಂಬ ಖರ್ಚು ಆಗಬಾರ್ದು ಮತ್ತು ಅನುಕೂಲಕರವಾಗಿ ಇರಬೇಕು, ಮತ್ತು
ಖರ್ಚು ಇಲ್ಲದ.
ಹ್ಞೂ.
ಏಕೋ ಫ್ರೆಂಡ್ಲಿ ಆ ಥರ ಅಂತೀವಲ್ಲ, ಆ ಥರದ್ದು ಆ ಥರ ಇದೆ.
ಇಲ್ಲ, ತುಂಬ ಚೆನ್ನಾಗಿದೆ, ನೀಟಾಗಿ, ಚಿಕ್ಕದಾಗಿ, ದೊಡ್ಡ, ತುಂಬ ರಿಚ್ ಫೀಲ್ ಕೊಡ್ತಾ ಇದೆ
ಹಾಂ ಹಾಂ ಚಿಕ್ಕದಾಗಿ. ಹಾಂ ಹಾಂ ಬ ಹಾಂ ಕಲ್ಲು ಕಲ್ಲಲ್ಲೇ ಕಟ್ಟಿರೋದು ಆ ಥರ ನಿಮ್ಗೆ ಅದು ಅನಿಸುತ್ತೆ ಹಂಗೆ.
ಸರ್. ಇದು ಏನಿದು ಮೆಟೀರಿಯಲ್?
ಹಾಂ, ಇದು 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 ಇಟ್ಟಿಗೆ, ಇದು ವೈರ್ ಕಟ್ ಬ್ರಿಕ್ ಅಂತ.
ಆ್ಯಕ್ಚುಲಿ ಇದು ವೈರ್ ಬ್ರಿಕ್ಸ್ ಇಟ್ಟಿಗೆ,
ಹಾಂ,
ಹ್ಞೂ ಸು ವೈರ್ ಕಟ್ ಬ್ರಿಕ್ಸ್ ಅಂತ.
ಅದು ವೈರ್ ಕಟ್
ಓ
ಸುತ್ತ ಎಲ್ಲ ಈ ಮನೆ ಕ ಸುತ್ತ ಎಲ್ಲ ಕಲ್ಲಲ್ಲಿದೆ. ಇಲ್ಲಿ ಒಳಗಡೆ ಗೋಡೆಗಳು ಮಾತ್ರ ಇದು ವೈರ್ ಕಟ್ ಬ್ರಿಕ್ಸ್ ಬಳಸಿದೆ.
ಓಕೆ.
ಹಾಂ, ಒಳಗಡೆ ಗೋಡೆ ಮಾತ್ರ, ಹೊರಗಡೆದೆಲ್ಲ ಗೋಡೆ ಮೇಲೆ ಗೋಡೆಯಾಗಿ ಮೇಲಿನಿಂದ ಕೆಳವರೆಗೂ ಕಲ್ಲಲ್ಲೇ ಇದೆ.
ಹ್ಞೂ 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 ಹ್ಞೂ
ಸೊ ಒಳಗಡೆ ಮಾತ್ರ ವೈರ್ ಕಟ್ ಬ್ರಿಕ್, ಯಾಕಂದ್ರೆ ಜಾಗ ಇಲ್ಲಲ್ಲ. ಇದಿರೋದೇ ತರ್ಟಿ ಫಾರ್ಟಿ ಸೈಟು.
ಹ್ಞೂ.
ಈ ತರ್ಟಿ ಫಾರ್ಟಿ ಇನ್ನೊಂದು ಸ್ವಲ್ಪ ಇನ್ನೊಂದು ತರ್ಟಿ ಫಾರ್ಟಿ ಇದಕ್ಕೆ ಜಾಯ್ನ್ ಆಗಿದ್ರೆ ಇನ್ನೂ ಚೆನ್ನಾಗಿ ಪ್ಲ್ಯಾನಾಗಿ ಕಟ್ಬೋದಿತ್ತು. ಬಟ್ ನಮಗದು ಸಾಧ್ಯ ಆಗಲಿಲ್ಲ ಅವಾಗ.
ಓಕೆ.
ಬಟ್ ಆ ಇರೋದು ಜಾಗ ಉಳಿಸೋ ಸಲುವಾಗಿ
ಎಲ್ಲ ಸರ್ದೇ ಪ್ಲ್ಯಾನ್ ಇದೆ.
ನಾನು ಆ ಥರದ್ದು ಮಾಡ್ಕೊಂಡು. ಮತ್ತು ಅದೇ ಪೂಜೆ ಮನೆ ಅಂದರೆ ಇಲ್ಲ, ಆ್ಯಕ್ಚುಲಿ ನಮ್ಮ ತಾಯಿಗೆ ಪೂಜೆ ಮನೆ ಚಿಕ್ಕದು ಅಂತಂದರು. ಪೂಜೆ ಅವರೆಲ್ಲ ಪೂಜೆ ಗೀಜೆ ಮಾಡೋರು, ಆ ಪೂಜೆ ಮನೆ ಚಿಕ್ಕದು.
ದೊಡ್ಡದು ಕಟ್ಸ್ಕೊಡ್ರಿ ಅಂತಂದರೆ ಸಾಕಿಷ್ಟೇ, ಈ ದೇವ್ರುಗಳಿಗೆ ಇಷ್ಟು ಜಾಗ ಕಟ್ಟಿಸಿ ದೊಡ್ಡದು ಅಂತ ನಮ್ಮ ಬಾಯಿ ಮುಚ್ಚಿ.
ಹಾಂ, ಆ್ಯಕ್ಚುಲಿ ಮನುಷ್ಯರಿಗಿರ್ಲಿಕ್ಕೆ ಜಾಗಿಲ್ಲ, ಇನ್ನು ದೇವ್ರುಗಳಿಗೆಲ್ಲ ಎಲ್ಲಿ ಮನೆ ಕಟ್ಟೋದು ಅಂತ.
ಪಾಪ ಮೇಡಮ್ ಅವ್ರ ನೋವುಗಳನ್ನ ಇವತ್ತು ಹೇಳ್ಕೊಳ್ತಾ ಇದ್ದಾರೆ, ಇಷ್ಟೋ ದಿನ ಮನ್ಸಲ್ಲಿ ಇಟ್ಕೊಂಡಿದ್ರು.
ಆಮೇಲೆ ಅದೆಷ್ಟು ಬೈತಾರೋ ಗೊತ್ತಿಲ್ಲ.
ಹೌದು ಹೌದು
ಇಲ್ಲ, ಆ ಥರ ಏನಿಲ್ಲ ಪಾಪ.
ಹೌದು, ಆ ಥರದ್ದು ಇದೆ.
ಒಂದ್ ರೂಮೇ ಬಿಟ್ಕೊಡ್ಬೋದಿತ್ತಲ್ಲ ಸರ್, ಬಿಟ್ಕೊಟ್ಬಿಡಿ ಸರ್ ಮೇಡಮ್ಗೆ,
ಅಲ್ಲ, ಅದು ಅಲ್ಲ, ಇದಕ್ಕಿಂತ ದೊಡ್ಡ ಜಾಗ ಸಿಕ್ಕರೆ ನೋಡೋಣ ಅಲ್ವಾ.
ದೇವಸ್ಥಾನಕ್ಕೇನೆ.
ದೇವ್ರ ಪೂಜೆಗೇನೆ.
ಹಾಗೆ ಅದು ಅದು ಹಂಗೆ. ಯಾಕಂದ್ರೆ ಈಗ ನಾವು ನಮಗೆ ಇರಲಿಕ್ಕೆ ಅಲ್ಲ, ಏನು ನಾವು ಗಂಡ ಹೆಂಡತಿ ಮಗಳು ನಮ್ಮ ತಾಯಿಯದು ಇರ್ತಾರೆ, ಓಕೆ. ಬಟ್ ಇನ್ಯಾರೇ ಬಂದಾಗ ಅದು ಕೆಳಗೆ ಎಷ್ಟದು ಬಂದು ಬಳಸ್ತೀವಿ. ಅಥವಾ ಮೇಲೆ ಒಂದು ಮಾಡಿದ್ದೆ, ಸ್ಟುಡಿಯೋ ಇದೆ ಮೇಲೆ ಇದೆ ಅದು.
ಹ್ಮ್.
ಇಲ್ಲಿ ನನ್ನ ಮಗಳು ಓದ್ಲಿಕ್ಕಂತ ಈಗ ಒಂದು ಇಲ್ಲಿ ವ್ಯವಸ್ಥೆ ಇದೆ. ಅಂದರೆ ಸುಮ್ಮ ಸಿಂಪಲ್ಲಾಗಿರೋಂಥದ್ದು, ಹಂಗೆ ಏನು ಅಂತ ಇದೇನಲ್ಲ.
ಓಕೆ, ಇವ್ರು ಯಾರು ಸರ್ ಜೊತೆಗಿರೋರು?
ಅದ ಹಾಂ ಹಾಂ ಅವ್ರು ಹಾಂ ಅವ್ರು ನಮ್ಮ ಬ್ರದರು, ನನ್ನ ನನ್ನ ತಮ್ಮ ಮತ್ತು ಅವ್ರ ಮನೆಯವರು ಅವರು.
ಜೊತೆಗಿರೋ ಓಕೆ.
ಅವರು ಹೈಸ್ಕೂಲ್ ಇವರು ಟೀಚರ್ ಇದ್ದಾರೆ ಅವರು ಮಿಸ್ಸಸ್ಸು ಇಲ್ಲೇ ಅಲ್ಲಿ ಆನೇಕಲ್ ಕಡೆ.
ಹ್ಮ್ ಹ್ಮ್.
ನಮ್ಮ ಬ್ರದರ್ನು ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ಎಫ್ ಡಿ ಸಿ ಇದ್ದಾರೆ ಅಲ್ಲಿ.
ಅಂದ್ರೆ ನಿಮ್ಮ ಫ್ಯಾಮಿಲಿ ಫುಲ್ ಗೌರ್ಮೆಂಟ್ ಎಂಪ್ಲಾಯಿ ಆಗ್ಬಿಟ್ರಾ?
ಒಂದು ಅರ್ಥದಲ್ಲಿ ಗೌರ್ಮೆಂಟ್ ಎಂಪ್ಲಾಯ್ ಅಂತಲ್ಲ, ಹ್ಞೂ ಒಂಥರ ಹಂಗೆ ಆಗ್ಯದ್ರಿ. ಅಂದರೆ
ಎಷ್ಟು ಜನ ಗೌರ್ಮೆಂಟ್ ಜಾಬಲ್ಲಿ ಇದ್ದಾರೆ ಇವಾಗ ನಿಮ್ಮ ಫ್ಯಾಮಿಲಿ, ಅಣ್ಣ ತಮ್ಮದಿರು, ಅಕ್ಕ ತಂಗಿರೆಲ್ಲ ಸರ್?
ಅದು ಅದೇ ಅಣ್ಣ ತಮ್ಮ ಅಂದರೆ ತಮ್ಮನೂ ಇದ್ದಾನೆ, ಅವ್ರ ಮಿಸ್ಸಸ್ಸು ಇದ್ದಾರೆ, ನಾನಿದ್ದೀನಿ ಅಷ್ಟೇ. ನಾವು ಇರೋದೇ ಅಣ್ಣ ತಮ್ಮರು ಇಬ್ಬರೇ. ಹೆಣ್ಮಕ್ಳೆಲ್ಲನೂ ಮದುವೆ ಮಾಡಿ ಕೊಟ್ಟಿದ್ದೀವಿ, ಅವರು ಅವ್ರವ್ರ ಮನೆಯಲ್ಲಿದ್ದಾರೆ, ಅವ್ರು ಯಾರೂ ಇದಿಲ್ಲ ಆ ಥರದ್ದೇನು. ಹಾಂ ಹಾಂ
ಓಕೆ. ಇಲ್ಲಿ ನಿಮಗೆ ಬಂದಂಥ ಪೇಟ, ಶಾಲು ಎಲ್ಲನೂ ಇಲ್ಲಿ ಡಿಸ್ಪ್ಲೇ ಮಾಡಿದ್ದೀರಾ?
ಹಾಂ ಅವೆಲ್ಲ ಇದಾವೆ ರೀ, ಇದೆ, ಅವು ಇದ್ದಾವೆ, ಅಲ್ಲಿ ಇದ್ದಾವೆ, ಅವೆಲ್ಲನೂ ಇಟ್ಟಿರ್ತೀವಿ. ಅಲ್ಲಿ ಕೆಳಗೂ ಇದ್ದಾವೆ, ಅದಕ್ಕೊಂದು ಇದು ಇದೆ, ಬಂದಿರ್ತಾವೆ, ಅವೆಲ್ಲನೂ ಮಾಡ್ತೀವಿ ಆ ಥರದ್ದು.
ಹ್ಞೂ ಹ್ಞೂ ಹ್ಞೂ. ಓಕೆ, ಮೇಲೆ ಸ್ಟುಡಿಯೋ.
ಹ್ಞೂ ಆಮೇಲೆ ಬರ್ರಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.